ಎಸ್, ಇವತ್ತು ಆ್ಯಕ್ಚುಲಿ kichcha sudeep ಅವರ ಮೇಲೆ ಜನರ ಕಣ್ಣು ನೆಟ್ಟಿದೆ. ನಿಮಗೆಲ್ಲರೂ ಕೂಡ ಗೊತ್ತಿದೆ, ಬಿಗ್ ಬಾಸ್ನಲ್ಲಿ ಆದಂಥ ಮೋಸ ಇದೆಯಲ್ವಾ, ಅದು ಇವಾಗ ಇವತ್ತು ಕರ್ನಾಟಕದ ಎಲ್ಲ ಕಡೆ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಯಾವ ರೀತಿ ಅಂದರೆ, ಇಂತಹ ಬಿಗ್ ಬಾಸು ನಿಜವಾಗ್ಲೂ ಬೇಕಾಗಿಲ್ಲ ಕರ್ನಾಟಕಕ್ಕೆ. ಇದು ಕರ್ನಾಟಕಕ್ಕೆ ಏನು ಸಂದೇಶವನ್ನು ಕೊಡ್ತಾ ಇದೆ, ಇದು ಮೋಸವನ್ನು ಯಾವ ರೀತಿ ಮಾಡಬೇಕು, ಟ್ವಿಸ್ಟ್ಗಳನ್ನು ತೆಗೆದುಕೊಂಡು ಅನ್ನೋದನ್ನು ಜನಗಳಿಗೆ ಹೇಳ್ತಾ ಇದೆ. ಇಂಥ ಬಿಗ್ ಬಾಸ್ ಬೇಕಾಗಿಲ್ಲ. ಅದರಲ್ಲೂ ಡ್ರೋನ್ ಪ್ರತಾಪ್ಗೆ ಆದಂಥ ಮೋಸ ಇದೆಯಲ್ವಾ, ಅದು ನಿಜವಾಗ್ಲೂ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಬಿಗ್ ಬಾಸು, ಕುತಂತ್ರವನ್ನು ಮಾಡಿರ್ತಕ್ಕಂಥದ್ದು ಬಿಗ್ ಬಾಸು. ಇಂತಹ ಬಿಗ್ ಬಾಸಿಂದ ನಿಜವಾಗ್ಲೂ ಬಡವರ ಮಕ್ಕಳಿಗೆ ಯಾವ ರೀತಿ ನ್ಯಾಯ ಸಿಗುತ್ತೆ ಅನ್ನೋದು ಜನಗಳು ಒಂದು ಕಡೆ ದಂಗೆ ಎದ್ದಿದ್ದಾರೆ. ಇಡೀ ಬಿಗ್ ಬಾಸ್ ಮೇಲೆ ಎಲ್ಲರೂ ಕೂಡ ಶಾಪವನ್ನು ಹಾಕ್ತಾ ಇದ್ದಾರೆ. ಇಡೀ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಗ್ ಬಾಸ್ಗೆ ಉರಿದು ಮುಕ್ತಾ ಇರ್ತಕ್ಕಂಥದ್ದು ನೀವು ನಾವು ಎಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದೀವಿ. ಆದರೆ ಇವತ್ತು ಶನಿವಾರ ನಮ್ಮ kichcha sudeep ಅವರು ಬರ್ತಾರೆ. ಎಲ್ಲಿ ತಪ್ಪಾಗಿದೆ, ಎಲ್ಲಿ ಸರಿಯಾಗಿದೆ ಅಂತ ನಿಂತ್ಕೊಂಡು ಆ್ಯಕ್ಚುಲಿ ಅವರು ನ್ಯಾಯವನ್ನು ಕೊಡಿಸ್ಬೇಕಾಗತ್ತೆ. ಇವತ್ತಿನ ಪ್ರೋಮೋದಲ್ಲೂ ಕೂಡ ಆ ಒಂದು ಬಿಗ್ ಬಿಗ್ ಬಾಸ್ನಲ್ಲಿ ಡ್ರೋನ್ ಪ್ರತಾಪ್ಗಾದಂಥ ಮೋಸದ ಬಗ್ಗೆನೇ ನಮ್ಮ kichcha sudeep ಅವರು ಮಾತಾಡಿದ್ದಾರೆ. ಯಾರಿಗೆ ನ್ಯಾಯ ಸಿಗಬೇಕು, ನಿಜವಾಗ್ಲೂ ಯಾರು ಫಿನಾಲೆ ಟಿಕೆಟನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಆ್ಯಕ್ಚುಲಿ ಇವತ್ತಿನ ಪ್ರೋಮೋದಲ್ಲಿ ಮಾತಾಡಿದ್ದಾರೆ. ಅದರ ಸಂಪೂರ್ಣವಾದ ವಿವರವನ್ನು ನಾವು ಇವತ್ತು ರಾತ್ರಿ ಒಂಬತ್ತುವರೆಗೆ ನಾವು ಬಿಗ್ ಬಾಸ್ನಲ್ಲಿ ನೋಡ್ಬೋದಾಗಿರುತ್ತೆ. ಕಾಯ್ತಾ ಇದ್ದಾರೆ ಇಡೀ ಕರ್ನಾಟಕದ ಜನ. ಒಂದಂತೂ ಸತ್ಯ, ನಮ್ಮ kichcha sudeep ಅವರ ಮೇಲೆ ಅವರು ಕೊಡ್ತಕ್ಕಂಥ ತೀರ್ಪಿನ ಮೇಲೆ ನಮ್ಮ ಕರ್ನಾಟಕದ ಜನ ಬಿಗ್ ಬಾಸನ್ನು ಅಳೆದು ದೂಕ್ತಾರೆ. ಹಾಗೆ ನಮ್ಮ kichcha sudeep ಅವ್ರಿಗೂ ಕೂಡ ಯಾವ ಮಟ್ಟಿಗಿನ ಸ್ಥಾನವನ್ನು ಜನ ಕೊಡ್ತಾರೆ ಅನ್ನೋದು ಕೂಡ ಈ ಒಂದು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಗೊತ್ತಾಗುತ್ತೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ.